Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ನೀವು ನೋಡ್ತಾ ಇದ್ದರೆ ಎರಡು ಎಕರೆ ಮಾರುವಂಥ ಜಮೀನಿದು. ಇದಕ್ಕೆ ಸರ್ವಿಸ್ ರೋಡು. ಇನ್ನು ಈ ಜಮೀನಿನ ಮಣ್ಣು ಯಾವುದು, ಈ ಜಮೀನಿನ ಬೆಲೆ ಎಷ್ಟು, ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರೇ ಆಗಲಿ, ಅವರು ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಈ ಜಮೀನಿಗೆ ಇದು ಸರ್ವಿಸ್ ರೋಡು. ಇಲ್ಲಿಂದ ಅಂದರೆ ಸರ್ವಿಸ್ ರೋಡಿಂದ ಪಕ್ಕನೇ ಇದೆ ಎರಡು ಎಕರೆ ಮಾರುವಂಥ ಜಮೀನು. ಇನ್ನು ನಿಮಗೆ ಮೊದಲಿಗೆ ಜಮೀನು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ಮೊದಲು ನಾನು ತಿಳಿಸ್ತೀನಿ ನಿಮಗೆ. ನೋಡಿ, ಈ ಕಡೆ ನಿಮಗೆ ಆ ಜಾಲಿ ಗಿಡದಿಂದ ಹಿಡಿದು ಈ ಕಡೆ ನಿಮಗೆ ಒಂದು ಒಣಗಿರೋ ಕೊಂಬಿದೆ ನೋಡ್ರಿ ಇಲ್ಲಿ, ಇದು ಅಲ್ಲಿವರೆಗೂ ಜಮೀನಿದೆ. ಅಂದರೆ ರೋಡ್ ಪೇಸ್ ನಿಮಗೆ ಹೆಚ್ಚು ಕಮ್ಮಿ ಒಂದು ಇನ್ನೂರು ಅಡಿ ಮೇಲೆ ಸಿಗುತ್ತೆ ರೋಡ್ ಪೇಸ್. ಮತ್ತು ಇನ್ನು ಕೆಳಗಡೆ ಅಲ್ಲಿ ನಿಮಗೆ ಒಂದಿಷ್ಟು ದನ ಇದ್ದಾವೆ ನೋಡಿ, ಹಸು, ಅಲ್ಲಿವರೆಗೂ ಇದೆ ಜಮೀನು. ಎರಡು ಎಕರೆ ಇದು ಎರಡು ಎಕರೆ ಮಾರುವಂಥ ಜಮೀನು. ಜೊತೆಗೆ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸು. ನೀವು ನೋಡ್ರಿ, ನೀವು ಪಕ್ಕದಲ್ಲಿ ನಿಮಗೆ ಕಾಣಿಸುತ್ತೆ, ತುಂಬ ಅದ್ಭುತವಾದಂಥ ನೇಚರ್ ಇರುವಂಥ ಪ್ಲೇಸ್ ಇದು. ನೋಡಿ, ಪಕ್ಕದ ಜಮೀನಿದು. ಮಧ್ಯದಲ್ಲಿ ಅಡಿಕೆ ಹಾಕಿದ್ದಾರೆ, ಮಧ್ಯದಲ್ಲಿ ಟೊಮೆಟೊ ಗಿಡ ಹಾಕಿದ್ದಾರೆ, ಪಕ್ಕದಲ್ಲಿ ಶ್ರೀಗಂಧದ ಗಿಡ ಕೂಡ ಹಾಕಿದ್ದಾರೆ. ಯಾಕೆ ನಾನು ನಿಮಗೆ ಇದು ತೋರಿಸ್ದೆ ಅಂದರೆ, ನೋಡಿ ಶ್ರೀಗಂಧದ ಗಿಡ, ನೀರಿನ ಸ್ಥಿತಿ ಈ ಜಮೀನಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ತುಂಬ ಅದ್ಭುತವಾಗಿದೆ. ನೀವು ನೋಡಿರಿ, ಆ ಕಡೆ ಎಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಸೆ ಹ್ಞೂ ನೋಡ್ತಾ ಇದ್ದೀರಲ್ಲ ನೀವು, ಎಲ್ಲ ಸುತ್ತಲೂ ಅಗ್ರಿಕಲ್ಚರ್ ಲ್ಯಾಂಡ್ಸೆ. ಮತ್ತು ಇದರ ಪಕ್ಕದಲ್ಲಿ ಕೂಡ ನಿಮಗೊಂದು ಹಾಳು ಬಿದ್ದ ಮನೆ ಕಾಣಿಸ್ತಾ ಇದೆ ನೋಡಿರಿ, ಬಿದ್ದೋಗಿದೆ ಈಗಾಗಲೇ. ಅಲ್ಲಿ ಅದರ ಪಕ್ಕದ್ದೇ ಇದು, ಅಂದರೆ ಅದು ನೀರಾವರಿ ಪಕ್ಕದಲ್ಲಿ ಖಾಲಿ ಜಮೀನು. ಇದು ನೀರಾವರಿ ಜಮೀನು, ಪೂರ್ವ ಜನರಲ್ ಪ್ರಾಪರ್ಟಿ. ನಾನು ನಿಮಗೆ ಮತ್ತೆ ಹೇಳೋಂಥ ಅವಶ್ಯಕತೆ ಇಲ್ಲ ಅನಿಸುತ್ತೆ. ನಾನು ಯಾವುದೇ ರೀತಿ ಜನರಲ್ ಪ್ರಾಪರ್ಟಿ ಬಿಟ್ಟು ಬೇರೆ ಯಾವ ಪ್ರಾಪರ್ಟಿನೂ ಕೂಡ ನಾನು ಅಪ್ಲೋಡ್ ಮಾಡೋದೇ ಇಲ್ಲ. ಅಂದರೆ ಒಂದು ವೇಳೆ ನಾವು ನಿಮಗೆ ಅಪ್ಲೋಡ್ ಮಾಡಿದ್ದೀವಿ ಅಂದರೆ ಅದು ಪೂರ್ವ ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ಅಂದರೆ ಯಾವುದೇ ತಂಟ ತಕರಾರು ಬರೋದಿಲ್ಲ ಅನ್ನೋ ಆಧಾರವಾಗಿ ಇಟ್ಕೊಂಡು ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಎರಡು ಎಕರೆ ಮಾರುವಂಥ ಜಮೀನು. ಸುತ್ತಲೂ ತೋಟ ಇದ್ದಾವೆ, ಎಲ್ಲೂ ಕೂಡ ಗ್ಯಾಪ್ ಇಲ್ಲ. ಇಲ್ಲಿ ಮಾತ್ರ ನಿಮಗೆ ನೋಡ್ರಿ, ಅಲ್ಲಿ ಪಕ್ಕದಲ್ಲೂ ಕೂಡ ನಿಮಗೆ ಅದು ತೋಟನೇ, ಸರ್ವೀಸ್ ರೋಡ್ ಪಕ್ಕನೇ ಎರಡು ಎಕರೆ ಮಾರುವಂಥ ಜಮೀನಿದೆ. ಇನ್ನು ನೀವು ಇಲ್ಲಿ ತೊಗೊಂಡ್ರೂ ಕೂಡ ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನಾನು ನಿಮಗೆ ತೋರಿಸ್ತೀನಿ ನಿಮಗೆ ಮಣ್ಣು. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಬೇಡ, ನಿಮಗೆ ಕನ್ಫರ್ಮ್ ಕಾಣಿಸ್ತಾ ಇಲ್ಲ. ಅಲ್ಲಿ ಇಲ್ಲಿ ಕಳ್ಳೆ ಇರೋದ್ರಿಂದ ಒಳಗಡೆ ಹೋಗ್ತಾ ಇಲ್ಲ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಪ್ಯೂರ್ ರೆಡ್ ಸಾಯಿಲ್ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ಎರಡು ಎಕರೆ ಸಿಂಪಲಾಗಿ ಒಂದಿಷ್ಟು ಫಾರ್ಮ್ ಹೌಸ್ ಥರ ಮಾಡ್ಕೊಬೋದು. ಯಾಕೆಂದರೆ ಇಲ್ಲಿ ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ಆದ್ದರಿಂದ ನೀವು ತಗೊಂಡು ಒಂದು ಬೋರ್ ಹಾಕ್ಸ್ಕೊಂಡ್ರೆ ಕರೆಂಟಿನ ವ್ಯವಸ್ಥೆ ಕೂಡ ಪಕ್ಕದಲ್ಲೇ ಇದೆ ನೋಡಿ. ನಿಮಗೆ ವಿದ್ಯುತ್ ಕಂಬ ಕಾಣಿಸ್ತಾ ಇದೆ. ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಹಾಂ, ಶ್ರೀಗಂಧದ ಗಿಡ ಹಾಕಿದ್ದಾರೆ, ಒಂದು ನೂರು ಗಿಡ ಹಾಕಿದ್ದಾರೆ ಅಲ್ಲಿ ಪಕ್ಕದಲ್ಲಿ. ಮೊದಲು ನೀವು ಯಾರೇ ಜಮೀನನ್ನು ನೋಡಿ, ನನ್ನ ವೀಡಿಯೋನ ಮೊದಲು ವೀಡಿಯೋನ ನೀಟಾಗಿ ನೋಡಿ, ಮತ್ತು ಸ್ಪಾಟ್ಗೆ ವಿಸಿಟ್ ಕೊಟ್ಟು ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿದ ನಂತರ ನೀವು ವ್ಯವಹಾರ ನಡೆಸ್ಬೋದು. ಅದು ಬಿಟ್ಟು ಆತುರವಾಗಿ ಮಾಡುವಂಥದ್ದು ಯಾವುದು ನನ್ನ ಹತ್ರ ಇರೋದಿಲ್ಲ. ಅದು ಕ್ಲಿಯರ್ ಕಟ್ಟಾಗಿ ಹೇಳಿರ್ತೀನಿ. ಜನರಲ್ ಪ್ರಾಪರ್ಟಿ ಆದಮೇಲೆ ನೀರಿನ ಸ್ಥಿತಿ ಚೆನ್ನಾಗಿದೆ. ಜೊತೆಗೆ ನಿಮಗೆ ಈ ಜಮೀನಿನ ಬೆಲೆ ಅದನ್ನು ಕೊನೆಯಲ್ಲಿ ಹೇಳ್ತೀನಿ. ಎಲ್ಲವೂ ಕೂಡ ಕ್ಲಿಯರ್ ಕಟ್ಟಾಗಿರುತ್ತೆ ನನ್ನ ಹತ್ರ, ಅದರಲ್ಲಿ ಅನುಮಾನನೇ ಬೇಡ. ಒಂದಿಷ್ಟು ತಗೊಳ್ಳೋರು ಒಂದು ಸರಿ ವಿಸಿಟ್ ಕೊಟ್ಟು ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡು ಜಮೀನು ಖರೀದಿಗೆ ಬೀಳಲಿ ಅಂತ ಹೇಳ್ತಾ, ಈಗ ಜಮೀನಿನ ಮಣ್ಣಾಯಿತು, ಜನರಲ್ ಪ್ರಾಪರ್ಟಿ ಆಯಿತು, ನೀರಿನ ಸ್ಥಿತಿ ಆಯಿತು. ಇನ್ನೇನು ಕೊನೆಯದಾಗಿ ನಾನು ಹೇಳುವಂಥದ್ದು ಈ ಜಮೀನಿನ ಬೆಲೆ ಹನ್ನೊಂದುವರೆ ಲಕ್ಷ ಹೇಳ್ತಾರೆ. ಹನ್ನೊಂದರಿಂದ ಹನ್ನೊಂದುವರೆ ಲಕ್ಷ ಅದರ ಮಧ್ಯಭಾಗದಲ್ಲಿ ಆಗುತ್ತೆ. ನನ್ನ ಪ್ರಕಾರ ತಗೋಬೋದು. ಯಾಕೆಂದರೆ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಈಗ ಕರೆಂಟಿಂದಾಗಲಿ ನೀರಿಂದಾಗಲಿ ಯಾವುದೇ ರೀತಿ ಈ ಜಮೀನಿಗೆ ಸಮಸ್ಯೆ ಇಲ್ಲ. ನೀವು ಈ ಜಮೀನನ್ನ ತಗೋಬೋದು. ಇನ್ನು ನನ್ನಲ್ಲಿ ಏನಾದರೂ ತಪ್ಪು ಲೋಪದೋಷಗಳಿದ್ದರೆ ನೀವು ತಿದ್ದುವಂಥ ಕೆಲಸ ಮಾಡ್ಬೋದು, ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇದು ಇವತ್ತಿನ ವಿಡಿಯೋ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.